ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. Welcome to our YouTube channel. ಮನಸ್ಸು ಮಲ್ಲಿಗೆ ಮುಂದುವರೆದ ಭಾಗ. ಗೋಪಿನಾಥರಾಯರಿಗೆ ಆ ಪೆಟ್ಟಿನಿಂದ ಮುಖದಲ್ಲಿ ಆದ ಗಾಯ ಇನ್ನೂ ಮಾಸಿ ಹೋಗಿಲ್ಲ. ಎಡಗೆನ್ನೆ ಹೋಗಿರಬೇಕಾಗಿತ್ತು, ಆದರೆ ದೇವರ ದಯೆ ಎಡಗೆನ್ನೆಯಲ್ಲಿ ತೂತಾಗಿ ಆ ತೂತು ಇನ್ನೂ ಹಾಗೆಯೇ ಉಳಿದಿದೆ. ಈಗ ಶೀಲಮ್ಮನ ಮನೆಯಿಂದ ಆಚೆಗೆ ಎಲ್ಲಿಯೂ ಸಹ ಬಿಡುವುದಿಲ್ಲ, ನಿರ್ಬಂಧನೆಯಲ್ಲಿ ಇಟ್ಟಿದ್ದಾರೆ. ತಕ್ಷಣ ಕುಮುದ ಎಂದಳು, ಈ ಮನೆತನದ ವಿಷಯವಾಗಿ ಎಲ್ಲರೂ ಏನೇನೋ ಮಾತಾಡ್ತಾರೆ, ಅದು ನಿಜವೇನು ತಾಯಿ? ಹಿಂದಿನವರ ಕತೆ ಚೆನ್ನಾಗಿಲ್ಲ. ಒಬ್ಬೊಬ್ಬರಿಗೆ ಎಂಟೆಂಟು ಮಂದಿ ಹೆಂಗಸರು ಇದ್ರಂತೆ. ಹೌದಾ? ಹಾಗಿದ್ರೆ ಇವರು ಹೇಗೆ? ಯಾರು? ನಮ್ಮ ಚಿಕ್ಕ ಸಾಹೇಬ್ರ? ಅಬ್ಬಾ, ಬೆಂಕಿ ಬೆಂಕಿ. ಯಾರ ಹತ್ತಿರವೂ ಸುಳಿಯೋಲ್ಲ, ತಮ್ಮ ಹತ್ತಿರ ಯಾರನ್ನೂ ಸಹ ಸುಳಿಯೋದಕ್ಕೂ ಬಿಡುವುದಿಲ್ಲ. ಆದರೆ ಏನು? ಆತಂಕದಿಂದ ಪ್ರಶ್ನಿಸಿದಳು ಕುಮು. ಮುಂದೆ ಹೆಂಗೋ ಅದೇ ವಂಶದ ಕುಡಿ ಅಂತಾರೆ ಜನ, ಆದರೆ ನಂಗೆ ಅನಿಸುತ್ತದೆ ಅವರು ಹಿಂದಿನವರ ಹಾಗಲ್ಲ ಅಂತ. ಹಾಗೆ ಇದ್ದಿದ್ರೆ ಈ ವೇಳೆಗಾಗಲೇ ಜಯಂತಿಯ ಬಾಣಕ್ಕೆ ಸೋತು ಹೋಗ್ತಾ ಇದ್ರು ಎಂದಳು ಚಂದಿ. ಯಾರವಳು? ಅವಳೇ ಅದೇ ಪಕ್ಕದ ಟೀ ಎಸ್ಟೇಟ್ ಇದೆಯಲ್ಲ ನೇತ್ರಾವತಿ, ಅದರ ಯಜಮಾನನ ಮಗಳು. ಒಬ್ಬಳೇ ಮಗಳು ಅಂತ ತುಂಬ ಪ್ರೀತಿಯಿಂದ ಬೆಳೆಸಿಬಿಟ್ಟಿದ್ದಾರೆ. ಕೊಬ್ಬಿದ ಅರಬ್ಬಿ ಕುದುರೆ ಆಗಿಬಿಟ್ಟಿದ್ದಾಳೆ ಅವಳು. ಏನ್ ಹೇಳ್ತೀರಿ ಅವಳ ಬಟ್ಟೆ ಬರೆ ಆಟ. ಬೇರೆ ಊರಿಂದ ಎಲ್ಲ ಸೂಟು ಬೂಟು ಹಾಕಿಕೊಂಡಿರೋ ಗಂಡಸ್ರೆಲ್ಲ ಬರ್ತಾರೆ ಅವಳ ಸ್ನೇಹಕ್ಕೆ. ಕುಮು ತೊಟ್ಟಿಯಲ್ಲಿ ಕುಳಿತಳು. ಕಾಲು ನೀಡಿ ಒರಗಿಕೊಳ್ಳಿ, ನಲ್ಲಿ ಬಿಡ್ತೀನಿ ಎಂದಳು ಚಂದಿ. ಬೇಡಪ್ಪ, ನಂಗೆ ಭಯವಾಗುತ್ತೆ. ಇಲ್ಲ, ನೀವು ನಾನು ಹೇಳಿದಂತೆ ಕೇಳಿ ನೋಡಿ ಹೆಂಗಿರುತ್ತೆ ಅಂತ. ಕುಮು ಕಾಲು ಚಾಚಿ ಕುಳಿತಳು. ಚಂದಿ ಗಂಧದ ಎಣ್ಣೆಯನ್ನು ಅವಳ ಮೈ ಕೈಗೆ ಚೆನ್ನಾಗಿ ತಿಕ್ಕಿದಳು. ನೋಡಿ, ಇದು ಸಾಬೂನು, ಚೆನ್ನಾಗಿ ಉಜ್ಜಿಕೊಳ್ಳಿ. ಪೇಸ್ಟು ಬ್ರಷು ಎಲ್ಲ ಕೊಡಲೇ ಹಲ್ಲು ಉಜ್ಜೋದಕ್ಕೆ ಎಂದಳು. ನಂಗೆ ಹಲ್ಲು ಪುಡಿಯಿಂದ ಹಲ್ಲು ಉಜ್ಜಿ ರೂಢಿ ಚಂದಿ, ಅದು ಒಳ್ಳೆ ಅಭ್ಯಾಸನೇ ಅನ್ನಿ, ತಗೊಳ್ಳಿ ಎಂದು ಹಲ್ಲು ಪುಡಿಯನ್ನು ಕೊಟ್ಟಳು. ಕುಮುದ ಹಲ್ಲನ್ನು ಉಜ್ಜಿದಳು. ಬ್ರಷ್ನಿಂದ ಮೊದಲನೆಯ ಬಾರಿಗೆ ಹಲ್ಲು ಉಜ್ಜಿದ್ದರಿಂದಾಗಿ ಅವಳಿಗೆ ಒಸಡು ಉರಿದಂತಾಯಿತು. ಅವಳು ಸ್ನಾನ ಮಾಡಿ ಮೇಲೆದ್ದಾಗ ಚಂದಿ ಅವಳಿಗೆ ಟವಲ್ ಕೊಟ್ಟು ನುಡಿದಳು. ನಾನಿನ್ನು ಬರ್ತೀನಿ, ಹತ್ತು ಗಂಟೆಗೆ ಮತ್ತೆ ಬಂದು ಕಾಣ್ತೀನಿ. ಅವಳು ತನ್ನ ಕರ್ತವ್ಯ ಮುಗಿಯಿತು ಎಂಬಂತೆ ಹೊರಟಳು. ಕುಮುಗೆ ತಕ್ಷಣ ಅನಿಸಿತು, ಎಷ್ಟು ವಿಚಿತ್ರವಾದ ಜನ ಇವರು. ಬಿಸಿ ನೀರಿನ ಪಾಂಗತವಾದ ಸ್ನಾನದಿಂದಾಗಿ ಮನಸ್ಸಿಗೆ ಉಲ್ಲಾಸವಾಗಿತ್ತು. ಅವಳು ಮೈ ಒರೆಸಿಕೊಂಡು ಶೀಲಾಳ ಪೆಟಿಕೋಟ್ ಧರಿಸಿ ಸೀರೆ ಉಟ್ಟುಕೊಂಡಳು. ಆ ಸಿಲ್ಕ್ ಸೀರೆ ಅವಳ ಮೈ ಮಾಟಕ್ಕೆ ಆಕರ್ಷಕವಾಗಿ ಇದ್ದಿತು. ಶೀಲಾಳ ಬ್ಲೌಸ್ ತುಸು ಬಿಗಿಯಾದರೂ ಕೂಡ ಅವಳ ಸೌಂದರ್ಯವನ್ನು ಎತ್ತಿ ತೋರಿಸುತ್ತಿತ್ತು.
ಕುಮು ಗೋಡೆಗೆ ಇದ್ದ ಕನ್ನಡಿಯಲ್ಲಿ ತನ್ನ ರೂಪವನ್ನು ನೋಡಿಕೊಂಡಳು. ಕುಮು, ನಿಜವಾಗಿ ನೀನು ರೂಪವಂತೆ ಎಂದು ಹೆಮ್ಮೆಯಿಂದ ಅವಳ ಸ್ವಾಭಿಮಾನ ಮಿಡಿಯಿತು. ಆದರೆ ತನ್ನನ್ನು ಪ್ರಶಂಸೆ ಮಾಡುವವರಾದರೂ ಯಾರಿದ್ದಾರೆ? ಶಾಮುವಿನ ತೀಕ್ಷ್ಣ ನೋಟ ನೆನಪಿಗೆ ಬಂದು ಕೆನ್ನೆ ಕೆಂಪಾಯಿತು, ಮೈ ಪುಳಕಗೊಂಡಿತು. ಆದರೆ ಇವರ ಮನೆತನದವರಿಗೆ ನಾನು ಸೋಲುವುದೇ? ಬರೀ ಆಡಂಬರ, ಮನೆತನದ ಹಿನ್ನೆಲೆ ಬೇರೆ ಸ್ವಲ್ಪವೂ ಚೆನ್ನಾಗಿಲ್ಲ ಎಂದು ಮರುಕ್ಷಣವೇ ಮನ ರೋಸಿತು. ಕುಮು ತನ್ನ ರೂಮಿಗೆ ಬಂದಾಗ ಅಲ್ಲಿ ಅಡುಗೆಯ ಭಟ್ಟರು ಬಂದು ನಿಂತಿದ್ದರು. ಅವರ ಕೈಯಲ್ಲಿ ಟ್ರೇ ಇದ್ದಿತು. ಅದರೊಂದಿಗೆ ಒಂದು ಕಪ್ಪಿನಲ್ಲಿ ಟೀ ಡಿಕಾಕ್ಷನ್, ಮತ್ತೊಂದು ಕಪ್ಪಿನಲ್ಲಿ ಹಾಲು ಮತ್ತು ಪುಟ್ಟ ಪಿಂಗಾಣಿ ಪಾತ್ರೆಯಲ್ಲಿ ಸಕ್ಕರೆ ಇಟ್ಟಿದ್ದರು. ಅಮ್ಮ, ಟೀ ತಂದಿದ್ದೀನಿ. ಟೀನಾ ಕಾಫಿ ಮಾಡಲ್ವೇನು ಇಲ್ಲಿ? ಇಲ್ಲ ಅಮ್ಮ, ಇಲ್ಲಿ ಎಲ್ಲರೂ ಸಹ ಟೀನೇ ಕುಡಿಯೋದು ಎಂದನು. ಸರಿ ಕೊಡಿ, ಟ್ರೇ ಇಡ್ತೀನಿ, ನಿಮಗೆ ಬೇಕಾದಂತೆ ಬೆರೆಸಿಕೊಳ್ಳಿ ಎಂದ. ಅವರು ಟ್ರೇಯನ್ನು ಟೇಬಲ್ನ ಮೇಲಿಟ್ಟು ಹೊರಟು ಹೋದರು. ಕುಮುಗೆ ಟೀ ಕುಡಿದು ರೂಢಿ ಇಲ್ಲ. ಪ್ರತಿದಿನವೂ ಬೆಳಗ್ಗೆ ಕಾಫಿ ಕುಡಿದು ಅಭ್ಯಾಸ. ಆ ಚಪಲ ಅವಳನ್ನು ಬಾಧಿಸಿತು. ಆದರೂ ಸಹ ಚಳಿ, ಬಿಸಿ ಬಿಸಿಯಾಗಿ ಏನಾದರೂ ಕುಡಿಯಲೇಬೇಕು, ಪರವಾಗಿಲ್ಲ. ಕುಮುದ ಆ ಟೀಯನ್ನು ಬೆರೆಸಿ ಗಂಟಲಿಗೆ ಸುರಿದುಕೊಂಡಳು. ಸ್ವಲ್ಪ ವಿಶ್ರಮಿಸಿಕೊಳ್ಳಲು ಅಲ್ಲಿದ್ದ ಸೋಫಾದ ಮೇಲೆ ಕುಳಿತಳು. ಹತ್ತು ಗಂಟೆಯ ಹೊತ್ತಿಗೆ ಆಫೀಸ್ ರೂಮಿಗೆ ಬರಬೇಕಂತೆ. ಅಲ್ಲಿಗೆ ಬಂದ ಒಬ್ಬ ಆಳು ನುಡಿದ. ಯಾರು ಹೇಳಿದರು? ಸಾಹೇಬರು. ಓಹೋ ಹೌದಾ, ಹಾಗಿದ್ರೆ ಎಲ್ಲಿದೆ ನಿಮ್ಮ ಆಫೀಸು? ನಾನೇ ಬಂದು ಕರ್ಕೊಂಡು ಹೋಗುತ್ತೇನೆ ತಾಯಿ ಎಂದನು. ಓಕೆ ಆಗಲಿ. ಕುಮು ಮತ್ತೆ ಕಿಟಕಿಯ ಬಳಿ ಬಂದು ನಿಂತಳು. ಆದರೆ ಅವಳಿಗೆ ಕೆಳಗಿನ ಗಾಜಿನ ಮನೆ ಅಂತಿದ್ದ ಕೋಣೆಯಲ್ಲಿ ಶಾಮು ಕುಳಿತಿದ್ದು ಮಾತ್ರ ಕಂಡುಬರಲಿಲ್ಲ. ಏನೋ ಒಂದು ತರಹ ತುಂಬ ಕುತೂಹಲಕಾರಿಯಾದ ಬಂಗಲೆ ಪೂರ್ಣಿಮಾ. ಒಂದು ವಿಧವಾದ ನೂತನ ಅನುಭವ. ಅಲ್ಲಿಯ ರಹಸ್ಯವೇ ಅವಳಿಗೆ ಅರ್ಥವಾಗದು. ಅವಳು ಸುಮ್ಮನೆ ತಲೆ ಕೂದಲಿನಲ್ಲಿ ಬೆರಳಾಡಿಸುತ್ತಾ ಕುಳಿತಳು. ಒಳಗೆ ಬರಬಹುದೇ ಮಿಸ್ ಕುಮುದಿನಿ ಎಂದು ಯಾರೋ ಓರೆಯಾಗಿದ್ದ ಬಾಗಿಲನ್ನು ತೆರೆದರು. ಕುಮು ಬೆಚ್ಚಿ ತಲೆಯೆತ್ತಿ ನೋಡಿದಳು. ಎದುರಿಗೆ ನಿಂತಿದ್ದ ವ್ಯಕ್ತಿಯನ್ನು ನೋಡಿದ ಅವಳಿಗೆ ಆಶ್ಚರ್ಯವಾಯಿತು. ಬಣ್ಣ ಬಣ್ಣದ ಚೌಕಗಳಿಂದ ಕೂಡಿದ ಬುಷ್ಕೋಟು, ತಲೆಯ ಮೇಲೆ ಮಕ್ಕಳು ಹಾಕಿಕೊಳ್ಳುವಂತಹ ಹ್ಯಾಟು, ಅವನ ದೇಹಕ್ಕೆ ಬಹಳ ದೊಗಲೆಯಾಗಿರುವ ಹಳೆ ಉಲ್ಲನ್ ಪ್ಯಾಂಟು, ಕಾಲಲ್ಲಿ ಕರಿಯ ಬೂಟ್ಸ್, ಕೈಯಲ್ಲಿ ಉದ್ದವಾದ ಕಿರಿಯ ಬ್ಯಾಟನ್ನು ಹಿಡಿದಿದ್ದ. ಅವಳು ಅವನನ್ನೇ ಮಿಕಮಿಕನೆ ನೋಡಿದಳು. ಅವನು ಅವಳಿಂದ ಹೇಳಿಸಿಕೊಳ್ಳದೆಯೇ ಒಳಗೆ ಬಂದು ಕುಳಿತ ಅವಳ ಮುಂದಿದ್ದ ಕುರ್ಚಿಯ ಮೇಲೆ. ಬೆಳಕು ಹರಿಯುವವರೆಗೂ ನಾನು ಕಾಯುವ ಸಹನೆ ಪಡೆದಿಲ್ಲ ಮಿಸ್ ಕುಮುದಿನಿ. ನನ್ನದು ಬಹಳ ಆತುರವಾದ ಸ್ವಭಾವ ನೋಡಿ. ಪೂರ್ಣಿಮಾಗೆ ಬಂದ ಹೊಸ ಅತಿಥಿಯನ್ನು ನೋಡಲು ರಾತ್ರಿಯೇ ನನಗೆ ಕುತೂಹಲವಾಗಿತ್ತು.
ಯಾಕೆಂದರೆ ಈ ಪೂರ್ಣಿಮಾದ ಹೆಸರು ಮಧುರವಾಗಿದ್ದರೂ ಕೂಡ ಇಲ್ಲಿಯ ವಾತಾವರಣ ಮಾತ್ರ ಅಷ್ಟು ಚೆನ್ನಾಗಿಲ್ಲ, ಬಹಳ ಕಠಿಣ ಎಂದನು. ಅವಳು ಅವನನ್ನೇ ದಿಟ್ಟಿಸಿದಳು. ನಾನು ಯಾರು ಅಂತ ನಿಮಗೆ ಸಂದೇಹವೇನೋ ಅಲ್ವಾ? ನಾನು ಶಾಮು ಇಬ್ಬರು ಸಹ ಯಾವ ರೀತಿಯಲ್ಲೂ ಹೋಲೋದೇ ಇಲ್ಲ ನೋಡಿ. ನಾನು ಅವನು ಅಣ್ಣ ತಮ್ಮಂದಿರಾದರೂ ನಮ್ಮಿಬ್ಬರಿಗೂ ಬಹಳ ಬಹಳವೇ ಅಂತರವಿದೆ ಎಂದು ಹೇಳಿದವನೇ ಅವನು ಹಲ್ಲು ಕಿರಿದ. ಕುಮುದ ನಂತರ ಈ ರೀತಿಯಾಗಿ ಪ್ರಶ್ನೆ ಮಾಡಿದಳು. ನೀವು ನಿಜವಾಗಿಯೂ ಅವರ ಅಣ್ಣನೇ? ಹ್ಞೂ, ಅಣ್ಣನೇ, ಆದರೆ ಹೆಸರಿಗೆ ಮಾತ್ರವಷ್ಟೇ ಅನ್ನಿ. ಅದಿರ್ಲಿ, ನೀವು ನಮ್ಮ ನೆಂಟರು ಅಂತ ಕೇಳಿದ್ದೆ, ಹೌದೇನು? ಹತ್ತಿರದ್ದೇನಲ್ಲ, ಬಹಳ ದೂರದ ನೆಂಟಸ್ತನ ಎಂದಳು. ಒಳ್ಳೆಯದು, ದೂರದ ನೆಂಟಸ್ತನವಾದಷ್ಟು ಒಳ್ಳೆಯದೇ ಎಂದ. ಯಾಕೆಂದರೆ ಪೂರ್ಣಿಮಾದವರು ಹತ್ತಿರದ ಸಂಬಂಧ ಇಟ್ಟುಕೊಳ್ಳಬಾರದು ಮಿಸ್ ಕುಮುದಿನಿ. ಹೀಗೆ ಹೇಳ್ದೆ ಅಂತ ಬೇಸರ ಪಟ್ಕೋಬೇಡಿ. ಇಲ್ಲಿನ ಜನರ ರೀತಿ ನೀತಿಗಳೇ ಬಹಳ ವಿಚಿತ್ರ. ನೀವು ಇಲ್ಲಿ ಇರೋದು ಬಹಳ ಕಷ್ಟ ಅನ್ನಿ. ಯಾಕೆ ಎಂದು ಮರು ಪ್ರಶ್ನಿಸಿದಳು ಕುಮು. ಏನ್ ಹೇಳಿ ಇಲ್ಲಿಯ ಕತೆ. ಹಾಗೆಯೇ ನಾನೇ ಒಂದು ವೇಳೆ ನಿಮ್ಮ ಹಾಗೆ ಸ್ವತಂತ್ರವಾಗಿದ್ದರೆ ಹೇಳದೆ ಕೇಳದೆ ಓಡಿ ಹೋಗ್ತಿದ್ದೆ ಈ ಬಂಧನದಲ್ಲಿರೋ ಬದಲು. ಅದೂ ಅಲ್ಲದೆ ಆ ಜಯಂತಿಯ ಕಣ್ಣಿಗೆ ನೀವು ಬಿದ್ದರೆ ಅಂತೂ ಮುಗಿದೇ ಹೋಯ್ತು. ಅವಳಿಗೆ ನಿಮ್ಮ ಬಗ್ಗೆ ಬಹಳ ಕುತೂಹಲ. ಅವಳು ನಿಮ್ಮನ್ನು ನೋಡೋದಕ್ಕೆ ಖಂಡಿತ ಇವತ್ತು ಬಂದೇ ಬರ್ತಾಳೆ, ನೋಡ್ತಾ ಇರಿ ಎಂದನು. ಸರಿ, ಅವನಿಗೂ ನನಗೂ ಏನು ಸಂಬಂಧ? ನಿಮಗೆ ಅವಳು ಏನೂ ಇಲ್ಲದೆ ಇರಬಹುದು ಮಿಸ್ ಕುಮುದಿನಿ, ಆದರೆ ಅವಳಿಗೆ ನಿಮ್ಮಲ್ಲಿ ಕುತೂಹಲ ಇದ್ದೇ ಇರುತ್ತದೆ. ಅದೇ ಯಾಕೆ ಅಂತ. ಯಾಕೆ ಅಂದರೆ ಅವಳನ್ನು ನೋಡಿದರೆ ನೀವು ಏನಂತೀರೋ? ಐದು ಮುಕ್ಕಾಲು ಅಡಿಯ ಎತ್ತರದ ಆಳು, ನೋಡೋಕೆ ಎರಡು ಕಣ್ಣು ಸಾಲದು. ತುಂಬ ರೂಪವಂತೆ. ಅವಳ ವೇಷಭೂಷಣಗಳು ತುಂಬ ವಿಚಿತ್ರ, ಎಲ್ಲ ಗಂಡಸಿನ ರೀತಿಯೇ. ಟೈಟ್ ಪ್ಯಾಂಟು, ಬುಷ್ ಕೋಟು, ಕೈಯಲ್ಲಿ ಬಳೆಗಳೇ ಇಲ್ಲ. ಕೈಯಲ್ಲಿ ಕುದುರೆ ಹೊಡೆಯುವ ಚಾವಟಿ, ಕುದುರೆ ಸವಾರಿನೂ ಮಾಡ್ತಾಳೆ ಅವಳು ಎಂದನು. ಹ್ಮ್, ಅವಳಿಗೂ ನಾನು ಇಲ್ಲಿ ಬಂದಿರೋದಕ್ಕೂ ಏನ್ ಸಂಬಂಧ ಎಂದು ಗುಡುಗಿದಳು. ಹಾಗಲ್ಲ, ಅವಳು ನನ್ನ ತಮ್ಮನನ್ನು ಪ್ರೀತಿಸುತ್ತಾಳೆ. ಕುಮುಗೆ ಒಂದು ಕ್ಷಣ ಆಕಾಶವೇ ತಲೆಯ ಮೇಲೆ ಕಳಚಿದಷ್ಟು ವೇದನೆ ಆಯಿತು. ಛೇ, ಅದನ್ನೆಲ್ಲ ಕಟ್ಟಿಕೊಂಡು ನಾನೇನ್ ಮಾಡ್ಲಿ? ಅವನ ಮನೆತನದ ಹಿನ್ನೆಲೆ ನನಗೂ ತಿಳಿದಿದೆ. ಆದ್ದರಿಂದ ತನಗೇನಾಗಬೇಕಾಗಿದೆ ಎಂದು ಸಮಾಧಾನ ತಂದುಕೊಳ್ಳಲು ಪ್ರಯತ್ನಿಸಿದಳು. ನಿಮ್ಮ ತಮ್ಮನ ವಿಷಯವಾಗಿ ನನಗೆ ಸ್ವಲ್ಪವೂ ಕುತೂಹಲವಿಲ್ಲ ನೋಡಿ. ಅವರನ್ನು ಯಾರಾದರೂ ಪ್ರೀತಿಸಲಿ ಬಿಡಲಿ, ನನಗೇನು ಅದರಿಂದ ಎಂದಳು. ಆದರೆ ಅವನಿಗೆ ನಿಮ್ಮಲ್ಲಿ ಆಸಕ್ತಿ ಇರುವುದರಿಂದಲೇ ನಿಮ್ಮನ್ನು ಇಲ್ಲಿ ಕರೆತಂದಿದ್ದಾನೆ. ಅದಕ್ಕೋಸ್ಕರ ನಿಮಗೆ ವಿಷಯವನ್ನೆಲ್ಲ ವಿವರವಾಗಿ ಹೇಳಲೇಬೇಕಾಯಿತು ಎಂದನು. ಆದರೆ ಈ ವಿಷಯಗಳಿಂದ ನನ್ನ ತಲೆ ಕೆಡಿಸಿಕೊಳ್ಳಲು ನಾನು ತಯಾರಿಲ್ವಲ್ಲ. ವೆರಿ ಗುಡ್, ನಿಮಗೆ ಕ್ರಮೇಣ ತಿಳಿಯುತ್ತದೆ. ಶಾಮು ಹಾಗೆಲ್ಲ ತನಗೆ ಬೇಕಿಲ್ಲದೆ ಯಾರನ್ನೂ ಸಹ ಈ ಪೂರ್ಣಿಮಾದೊಳಗೆ ಕರೆತರಲ್ಲ.
ಅವನು ಪೂರ್ಣಿಮಾದ ಒಡೆಯ, ಜೊತೆಗೆ ಹೇಮಾವತಿ ಎಸ್ಟೇಟ್ನ ಒಡೆಯ ಬೇರೆ. ಅವನಿಗೆ ನೀವು ತಲೆ ಬಾಗಲೇಬೇಕು ಎಂದನು. ನಾನು ಎಲ್ಲರಂತೆ ಅವರಿಗೆ ತಲೆ ಬಾಗಲಾರೆ, ಇದು ಸಾಧ್ಯವೂ ಇಲ್ಲ. ಇರಲಿ, ಇದೇ ಕಣ್ಣಿನಲ್ಲಿ ನಾನು ನೋಡ್ತೀನಿ ಎಂದವನೇ ಅವನು ವಿಕಾರವಾಗಿ ನಕ್ಕು ಹೊರಹೋದ. ಅದೇ ಕ್ಷಣ ಕುಮುವಿನ ಹೃದಯದಲ್ಲಿ ಭಯಂಕರ ಬಿರುಗಾಳಿ ಎದ್ದಂತಾಯಿತು. ಬರ್ತೀನಿ, ಕೆಲಸವಿದೆ. ಗಂಟೆ ಆರೂವರೆಯ ಸಮಯ. ಈಗ ಈಜುವ ಕೊಳದ ಹತ್ತಿರ ನೋಡಲು ತುಂಬ ರಮ್ಯವಾಗಿರುತ್ತದೆ. ಪೂರ್ಣಿಮಾದ ಹೆಂಗಸರೆಲ್ಲ ಈ ಜೋಕೆ ಬಂದಿರುತ್ತಾರೆ. ಅವನು ಕೈಯಲ್ಲಿನ ಬ್ಯಾಟನ್ ತಿರುಗಿಸುತ್ತಾ ಹೊರಟು ಹೋದ. ಕುಮು ವಿಗ್ರಹದಂತೆ ನಿಂತಿದ್ದಳು. ತಾನು ಈ ಪಂಜರದಲ್ಲಿ ಬಂದು ಬೀಳುವಂತಾಯ್ತಲ್ಲ, ಛೇ, ಇಲ್ಲಿಯವರೆಗೆ ವಿಚಿತ್ರ, ಇಲ್ಲಿಯದೆಲ್ಲ ವಿಚಿತ್ರ ಚಿತ್ರವಾಗಿದೆ. ಅಲ್ಲಿಗೆ ಬಂದ ಶೀಲಾ ನುಡಿದಳು ಅವಳಿಗೆ, ಕುಮುದಿನಿ, ನೀವು ಈಜುಕೊಳದ ಹತ್ತಿರ ಹೋಗಿ ಬನ್ನಿ ಬೇಕಿದ್ದರೆ. ನನ್ನದು ಸ್ನಾನ ಆಯ್ತಲ್ಲ. ಹಾಗಲ್ಲ, ಪೂರ್ಣಿಮಾದಲ್ಲಿರುವ ಹೆಂಗಸರೆಲ್ಲ ಪ್ರತಿದಿನ ಬೆಳಗ್ಗೆ ಆರು ಮೂವತ್ತಕ್ಕೆ ಅಲ್ಲಿ ಸೇರ್ತಾರೆ. ಕೊಳದಲ್ಲಿ ಈಜುವುದು ಅವರಿಗೆಲ್ಲ ಅತ್ಯಾನಂದ. ನನಗೆ ದಾರಿ ತಿಳಿಯದು, ಚಂದಿಯನ್ನು ಕಳುಹಿಸುತ್ತೇನೆ ಎಂದಳು. ಚಂದಿಯೊಡನೆ ಕುಮು ಈಜುಕೊಳದ ಬಳಿ ಹೊರಟಳು. ಬಂಗಲೆಯ ಹಿಂದೆ ಹೂ ಗಿಡಗಳ ತೋಟ, ಅದರ ಮಧ್ಯೆ ಕಾಲು ದಾರಿಯೊಂದು. ಚಂದಿ ಮುಂದೆ ಹೊರಟಾಗ ಕುಮು ಅವಳನ್ನೇ ಹಿಂಬಾಲಿಸಿದಳು. ಯಾರು ಅವಿತು ಕುಳಿತಿದ್ದರೂ ಸಹ ಕಾಣುವ ಹಾಗಿರಲಿಲ್ಲ. ಕುಮು ತಕ್ಷಣ ಅವಳನ್ನು ಪ್ರಶ್ನಿಸಿದಳು, ಇನ್ನೂ ತುಂಬ ದೂರವಿದೆಯೇನು? ಇಲ್ಲ, ಇನ್ನು ಸ್ವಲ್ಪವೇ ದೂರ, ಬನ್ನಿ. ಒಂದು ಪರ್ಲಾಂಗು ನಡೆದ ನಂತರ ಕುಮುಗೆ ಈಜುಕೊಳ ಕಂಡುಬಂದಿತು. ಕೊಳದ ಸುತ್ತಲೂ ಮೆಟ್ಟಿಲುಗಳು. ಅಲ್ಲಿ ಏಳೆಂಟು ಮಂದಿ ಸೇರಲಿದ್ದಾಗಲೇ ಅವರಿಗೆ ತುಸು ದೂರದಲ್ಲಿ ಶಾಮುವಿನ ಅಣ್ಣ ಕೋಲಿನಿಂದ ನೆಲ ಕೆರೆಯುತ್ತಾ ಆಗಾಗ ಹಲ್ಲು ಕಿರಿಯುತ್ತಾ ನಿಂತಿದ್ದ. ಓಹೋ, ಆಗಲೇ ಬಂದು ಬಿಟ್ಟಿದೆ ಕಾಡು ಬೆಕ್ಕು ಎಂದಳು ಚಂದಿ ಹಾಸ್ಯವಾಗಿ. ಅಂದ್ರೆ ಯಾರು ಅದು? ಇನ್ಯಾರು, ನಮ್ಮ ಚಿಕ್ಕ ಸಾಹೇಬರ ಅಣ್ಣ ರಂಗ. ಅವರನ್ನು ಆ ರೀತಿಯೇ ಕರೆಯುವುದು, ಅವರನ್ನು ಎಲ್ಲರೂ ಕರೆಯುವುದೇ ಆ ರೀತಿ. ಮನೆಯ ಯಜಮಾನನನ್ನು ಆ ರೀತಿ ಕರೆಯಬಾರದು, ಅದು ತಪ್ಪಲ್ಲವೇ ಎಂದಳು. ಅದು ತಪ್ಪೇನಿಲ್ಲ ಬಿಡಿ, ಅವರ ತಲೆ ಸರಿ ಇಲ್ಲ. ಮನೆತನದ ಹೆಸರನ್ನು ಊರಿನವರಿಗೆಲ್ಲ ಹೇಳ್ಕೊಂಡು ಬರ್ತಾರೆ. ಪೂರ್ಣಿಮಾದಲ್ಲಿ ನಡೆಯುವುದೆಲ್ಲವನ್ನು ಎಲ್ಲರ ಮುಂದೆಯೂ ಸಾರುವುದೇ ಅವರ ಕೆಲಸ. ಅವರ ತಲೆ ಸರಿ ಇಲ್ಲ ಅಂತ ಎಲ್ಲರೂ ಹೇಳ್ತಾರೆ, ಆದರೆ ಬಲೂ ಬುದ್ಧಿ, ಹೆಂಗಸರ ವ್ಯಾಮೋಹ ಮಾತ್ರ ಜಾಸ್ತಿ ಎಂದಳು. ಸರಿ, ಹಾಗಾದ್ರೆ ಮದುವೆಯಾಗಬಾರದೇಕೆ? ಅವರಿಗೆ ಹೆಣ್ಣು ಯಾರು ಕೊಡುತ್ತಾರೆ? ಅದೊಂದು ಐಲು. ನಿಮ್ಮ ಸಾಹೇಬರು ಮದುವೆಯಾಗಿಲ್ಲ ಏಕೆ? ತಾಯಿ, ಈ ವಂಶದ ಗಂಡಸರ ಚಾಳಿಯೇ ಹಾಗೆ, ಯಾರೂ ಲಗ್ನ ಆಗೋಲ್ಲ, ಬ್ರಹ್ಮಚಾರಿಯಾಗಿರೋದೇ ಅವರು ಎಂದಳು. ಹಾಗೆಂದರೆ ವಂಶ ಬೆಳೆಯುವುದಾದ್ರೂ ಹೇಗೆ ಚಂದಿ? ಬೆಳೆಯುತ್ತದೆ ಬೆಳೆಯುತ್ತೆ. ಹಾಗೆಯೇ ಒಬ್ಬರಿಗೆ ನಾಲ್ಕು ಮಕ್ಕಳಿದ್ದರೆ ಎಲ್ಲರೂ ಮದುವೆ ಆಗೋಲ್ಲ, ಒಬ್ಬರಾದ್ರೇನೇ ಹೆಚ್ಚು. ಉಳಿದ ಮೂರು ಮಂದಿ ಅವರ ವಿಚಾರ ಬೇರೆ ಬಿಡಿ. ಅವರವರಿಗೆ ಬೇಕಾದಂತೆ ಅವರು ಸುಖವನ್ನು ಅನುಭವಿಸುತ್ತಾರೆ. ಅಂದ್ರೆ? ಅಯ್ಯೋ, ನಿಮಗೆ ಏನೂ ತಿಳಿಯದು ಬಿಡಿ, ಇಲ್ಲಿಯ ವಿಷಯ ಕ್ರಮೇಣ ತಿಳಿಯುತ್ತದೆ ಎಂದು ನಕ್ಕಳು ಚಂದಿ. ಕುಮುದ ತಬ್ಬಿಬ್ಬಾಗಿ ನಿಂತಾಗ ಅವಳೆಂದಳು, ಚಿಕ್ಕ ಸಾಹೇಬ್ರು ಮಾತ್ರ ಕಲ್ಲು, ಯಾರಿಗೂ ಬಗ್ಗಲ್ಲ. ಇಲ್ಲ ಅಂದ್ರೆ ಈ ವೇಳೆಗೆ ಜಯಂತಿಯ ಬಲೆಗೆ ಬಿದ್ದು ಬಿಡ್ತಿದ್ರು. ಕುಮುದ ಸುಮ್ಮನೆ ನಿಂತಿದ್ದಳು. ಅವಳ ತಲೆಯ ತುಂಬ ಶಾಮುನೇ ತುಂಬಿಕೊಂಡಿದ್ದ. ಶಾಮು ಆ ರೀತಿ ಅವನಲ್ಲ ಎಂದು ಹೇಳಿದರೂ ಅವಳಿಗೆ ಮಾತ್ರ ನಂಬಿಕೆ ಇಲ್ಲ. ಅಲ್ಲ ತಾಯಿ, ನಿಮಗೆ ಈಜಕ್ಕೆ ಬರಲ್ವೇನು? ಇಲ್ಲ ಚಂದಿ ಎಂದು ಪ್ರತಿಕ್ರಿಯಿಸಿದಳು. ಅಯ್ಯೋ, ಇದು ತುಂಬಾ ಸುಲಭ, ಅದೇನು ಮಹಾ ಚೆನ್ನಾಗಿಯೂ ಇರುತ್ತದೆ. ಜಯಂತಿ ಇದ್ದಾಳಲ್ಲ, ಅವಳು ಈಜುಕೊಳದಲ್ಲಿ ಎತ್ತಿದ ಕೈ. ಈಜಿನಲ್ಲಿಯೇ ಅಲ್ಲ, ಕುದುರೆ ಸವಾರಿಯಲ್ಲಿ ನಮ್ಮ ಚಿಕ್ಕ ಯಜಮಾನರೇ ಅವಳನ್ನು ಸೋಲಿಸಲಾರರು. ಹಾಗಿದ್ದಾಳೆ ಅವಳು. ಕುಮುಗೆ ಜಯಂತಿಯ ಬಗ್ಗೆ ಅಸೂಹೆ ಎನಿಸಿತು. ತಕ್ಷಣ ಅವಳೆಂದಳು, ಜಯಂತಿ ಇಲ್ಲಿಗೆ ಬಂದು ಈಜುತ್ತಾಳೇನು? ಓಹೋ, ಲಕ್ಷಣವಾಗಿ ಅವಳು ಈಜುವುದಕ್ಕೆ ಚಿಕ್ಕ ಸಾಹೇಬ್ರು ಮೆಚ್ಚಿಕೊಂಡಿದ್ದಾರೆ. ಪೂರ್ಣಿಮಾದಲ್ಲಿ ಕಾಮನ ಹಬ್ಬದ ಆಚರಣೆ ಬಲೂ ಜೋರು. ಆ ಹಬ್ಬದ ದಿನ ಪೂರ್ಣಿಮಾದಲ್ಲಿ ಇರುವವರಿಗೆಲ್ಲ ತುಂಬಾ ಖುಷಿ ಇರುತ್ತೆ. ಹೊಸ ಬಟ್ಟೆ ಬರೆ ಕೊಡ್ತಾರೆ. ಟೀ ಎಸ್ಟೇಟ್ನ ದಿನದಲ್ಲಿ ಕೆಲಸ ಮಾಡುವವರಿಗೆ ವರ್ಷದ ಬೋನಸ್ಸನ್ನು ಸಹ ಆ ಹಬ್ಬಕ್ಕೆ ಕೊಡುತ್ತಾರೆ. ಕಾಮನ ಹಬ್ಬದ ದಿನ ಚಿಕ್ಕ ಸಾಹೇಬರು ಅನೇಕರಿಗೆ ಗುಲಾಲು ಎರಚಿ ಹುಡುಗರಂತೆ ಆಡ್ತಾರೆ. ಆವತ್ತು ಬೆಳಗ್ಗೆ ಈಜುವ ಕೊಳದಲ್ಲಿ ಸ್ಪರ್ಧೆಗಳು, ನಾನು ಮುಂದು ತಾನು ಮುಂದು ಅಂತ. ಈಜಿನಲ್ಲಿ ಗೆದ್ದವರಿಗೆ ಚಿಕ್ಕ ಸಾಹೇಬರು ಬಹುಮಾನ ಕೊಡ್ತಾರೆ. ಆದ್ರೆ ಆ ಜಯಂತಿನೇ ಪ್ರತಿ ಸಲಾನು ಬಹುಮಾನ ಮೀಸಲಾಗಿಟ್ಟುಕೊಂಡಿದ್ದಾಳೆ. ಅವಳಿಗೆ ಯಾರು ಪ್ರತಿಸ್ಪರ್ಧಿಗಳೇ ಇಲ್ಲ. ಕುಮು ಎಂದಳು ಏನನ್ನೋ ಆಲೋಚಿಸಿ, ಈಜು ಕಲಿಸುವವರು ಇಲ್ಯಾರಾದ್ರೂ ಇದ್ದಾರೇನು? ಯಾಕೆ, ನೀವು ಕಲಿತೀರಾ? ಕಣ್ಣನ್ನು ಅರಳಿಸಿ ಕೇಳಿದಳು ಚಂದಿ. ಹೌದು, ಕಲಿಯೋಣ ಅಂತ. ಕಲಿತ್ ಬಿಡಿ, ಈ ಸಲ ಕಾಮನ ಹಬ್ಬದಲ್ಲಿ ಆ ಜಯಂತಿನ ಸೋಲಿಸಿ ಬಿಡುವಿರಂತೆ. ಅವಳ ಅಹಂಕಾರ ಮುರಿಯಲೇಬೇಕು. ಬಹಳ ಕೊಬ್ಬು ಅವಳಿಗೆ. ಪೂರ್ಣಿಮಾದಲ್ಲಿ ಅವಳನ್ನು ಕಂಡರೆ ಯಾರಿಗೂ ಆಗೋಲ್ಲ. ಆದರೆ ಶೀಲಮ್ಮನಿಗೆ ಮಾತ್ರ ಅದೇನು ಮೋಡಿ ಹಾಕಿದ್ದಾಳೋ. ಅವಳ ಮಾತು ಅಂದ್ರೆ ವೇದವಾಕ್ಯ, ಸದಾ ಅವಳ ಹಿಂದೆನೇ ಇರೋದೆ. ತಕ್ಷಣ ಕುಮು ಹೀಗೆಂದಳು, ಚಂದಿ, ನಂಗೆ ಈಜೋದನ್ನ ಕಲಿಸ್ಕೊಡು. ಆಗಲಿ, ಇವತ್ತೇ ನಡೆಯಲಿ, ಅದಕ್ಕೇನಂತೆ ಎಂದಳು. ಕುಮು ಹಿಂದು ಮುಂದು ನೋಡಿದಾಗ ಅವಳೆಂದಳು, ಭಯವೇನಿಲ್ಲ ನೋಡಿ, ಅಲ್ಲಿ ಚೆಂಡಿನ ತುಂಡಿಗೆ ಅದನ್ನು ಬೆನ್ನಿಗೆ ಕಟ್ಟಿಕೊಳ್ಳುವುದು. ನೀರಿಗೆ ಇಳಿದು ಕೈಕಾಲು ಬಡಿದರೆ ತಾನೇ ತಾನಾಗಿ ಅಭ್ಯಾಸವಾಗಿ ಬಿಡುತ್ತದೆ. ಇದೇ ಬಟ್ಟೆಯಲ್ಲಿ ಈಜ್ಬೇಕಾ? ಇಲ್ಲ, ಅಲ್ಲಿ ನೋಡಿ ಪುಟ್ಟ ಮಂಟಪವಿದೆಯಲ್ವಾ, ಅಲ್ಲಿ ಈಜುವಾಗ ಹಾಕಿಕೊಳ್ಳುವ ಬಟ್ಟೆ ಇದೆ, ಬಟ್ಟೆ ಬದಲಾಯಿಸಿ ಬನ್ನಿ.
ಅಯ್ಯೋ, ಆ ಬಟ್ಟೆನಾ ಚಂದಿ, ಎಲ್ರೂ ನೋಡಲ್ವಾ, ಯಾರಿದ್ದಾರೆ? ಹೀಗೆಲ್ಲ ನಾಚಿಕೆ ಪಟ್ರೆ ನೀವು ಈಜು ಕಲಿತಂಗೆ. ಏನೇ ಆಗ್ಲಿ ಆ ಜಯಂತಿನ ನೀವು ಮಟ್ಟ ಹಾಕ್ಲೇಬೇಕು. ಸರಿ, ಹಾಗಿದ್ರೆ ಕಲಿಸಿಕೊಡು ಬಾ. ಕುಮು ಪಣ ತೊಟ್ಟವಳಂತೆ ಹೊರಟಳು ಮಂಟಪದ ಕಡೆಗೆ. ಅವಳು ಈಜುವ ಉಡುಪು ತೊಟ್ಟು ಬಂದಾಗ ಅವಳನ್ನೇ ಎವೆ ಇಕ್ಕದೆ ನೋಡಿದಳು ಚಂದಿ. ಕುಮು ನಿಜಕ್ಕೂ ಅಪ್ಸರೆಯೇ ಸರಿ ಎಂದಳು ತನ್ನಲ್ಲೇ ಅಂದುಕೊಂಡಳು. ಬನ್ನಿ ಎಂದು ಚಂದಿ ಅವಳ ಕೈ ಹಿಡಿದು ನೀರಿಗೆ ಎಳೆದಳು. ಅಯ್ಯಪ್ಪ, ಭಯ ಆಗತ್ತೆ ಚಂದಿ. ಏನಿಲ್ಲ ಇರಿ, ಮರ್ತೇ ಹೋಯ್ತು, ಚೆಂಡು ತರ್ತೀನಿ ಎಂದು ನಡೆದಳು. ಅವಳ ಬೆನ್ನಿಗೆ ಚೆಂಡಿನ ತುಂಡೊಂದನ್ನು ಕಟ್ಟಿದವಳೆ ಚಂದಿ ಹೀಗೆಂದಳು. ನಡೀರಿ, ತಾನು ನೀರಿಗೆ ಇಳಿದು ಬಿಡಲಾ? ಹ್ಞೂ ಎಂದಳು ಚಂದಿ. ಕುಮುದಾಳನ್ನು ಹಿಡಿದು ನೀರಿಗಿಳಿದು ಅವಳನ್ನು ನೀರಿನಲ್ಲಿ ಬಾಗಿಸಿದಳು. ಉಸಿರು ಕಟ್ಟುತ್ತೆ ಚಂದಿ. ಇಲ್ಲ ಬಿಡಿ, ಒಂದೆರಡು ದಿನಗಳು ಆಮೇಲೆ ಎಲ್ಲ ಸರಿ ಹೋಗುತ್ತೆ. ಕುಮು ಏದುಸಿರು ಬಿಡುತ್ತಾ ಬಲವಂತವಾಗಿ ಈಜಲು ಪ್ರಯತ್ನಿಸಿದಳು. ಅವಳು ನೀರಿನಿಂದ ಮೇಲೆದ್ದು ಬಂದಾಗ ವಂಡರ್ಫುಲ್, ಎಕ್ಸಲೆಂಟ್ ಎಂಬ ಕೂಗು ಬಂದ ಕಡೆ ಕುಮು ನೋಡಿದಳು. ಅವಳಿದ್ದಲ್ಲಿಗೆ ಬರುತ್ತಿದ್ದ ರಂಗ. ಕುಮು ಸರಸರನೆ ಮಂಟಪದತ್ತ ಓಡಿದಳು. ಅವನಲ್ಲಿಗೆ ತನ್ನನ್ನು ಈ ವೇಷದಲ್ಲಿ ನೋಡಿಬಿಡುತ್ತಾನೋ ಎಂಬ ನಾಚಿಕೆ ಅವಳಿಗೆ. ಮಿಸ್ ಕುಮುದಿನಿ, ನೀವು ಈಜೋದಕ್ಕೆ ಶುರು ಮಾಡಿದ್ದೀರಾ? ಅವನು ಅಲ್ಲಿಗೆ ಓಡಿ ಬಂದಾಗ ಚಂದಿ ಕುಮುವಿನ ಹಿಂದೆ ನಿಂತಿದ್ದವಳು ಹೀಗೆಂದಳು. ಅತ್ಲಾಗೆ ಹೋಗಿ ಹೆಂಗಸರು ಬಟ್ಟೆ ಬರೆ ಬದಲಾಯಿಸುವಾಗ ಬರ್ತಾರೇನು? ಓಹೋ ಚಂದಿ, ನೀನು ಇವರ ಬಾಡಿಗಾರ್ಡೋ? ಪರ್ವಾಗಿಲ್ಲ, ಶಾಮು ಒಳ್ಳೆಯವಳನ್ನೇ ಆರಿಸಿದ್ದಾನೆ. ರಂಗ ಗಹಗಹಿಸಿ ನಕ್ಕು ನುಡಿದ. ಹೋಗಿ, ಅವರು ನಾಚಿಕೊಳ್ಳುತ್ತಾರೆ ಎಂದಳು ಚಂದಿ. ಪೂರ್ಣಿಮಾದ ಹೆಂಗಸರಿಗೂ ನಾಚಿಕೆ ಉಂಟೆ? ಓಹೋ, ಆಶ್ಚರ್ಯ ಆಶ್ಚರ್ಯ ಎಂದು ಲೊಚಗುಟ್ಟಿದ ಅವನು. ಕುಮು ಕೋಪದಿಂದ ಅವನತ್ತ ನೋಡಿದವಳೆ, ನಾನು ನಿಮ್ಮ ಪೂರ್ಣಿಮಾದವಳಲ್ಲ, ಇಲ್ಲಿಯ ತಾತ್ಕಾಲಿಕ ಅತಿಥಿ ಅಷ್ಟೇ. ಅವಳು ಅವನ ಉತ್ತರಕ್ಕೂ ಕಾಯದೆ ಚಂದಿಯೊಡನೆ ಹೊರಟಳು. ನೋಡಿ ಮಿಸ್ ಕುಮುದಿನಿ, ಯಾರ ಹತ್ತಿರ ದ್ವೇಷ ಕಟ್ಟಿಕೊಂಡ್ರೂ ಸರಿ, ನನ್ನ ಹತ್ತಿರ ಮಾತ್ರ ನೀವು ಸ್ನೇಹಿತರ ಹಾಗೆ ಇರಬೇಕು. ನನಗೆ ದ್ವೇಷಿಗಳೇ ಇಲ್ಲ ಎಂದು ಕೂಗಿದ ರಂಗ. ಅವನು ಅವಳ ಮಾತಿಗೆ ಬೆಲೆ ಕೊಡದಂತೆ ತಿರುಗಿಯೂ ನೋಡದೆ ಹೊರಟು ಹೋದಳು. ಹತ್ತು ಗಂಟೆಯ ಸಮಯ. ಚಂದಿಯೊಡನೆ ಕುಮು ಪೂರ್ಣಿಮಾ ಸೇರಿದಳು. ಅವಳು ಮಹಡಿ ಹತ್ತುತ್ತಿದ್ದಂತೆಯೇ ಅವಳಿಗೆ ಎದುರಾದಳು ಶೀಲಾ. ಇಷ್ಟೊತ್ತು ಎಲ್ಲಿ ಹೋಗಿದ್ರಿ ನೀವು? ಯಾಕೆ? ಈಜು ಕಲಿಯಲಿಕ್ಕೆ ಹೋಗಿದ್ದೆ. ನೀವು ಈಜು ಕಲಿತಿದ್ದೀರಾ? ಹ್ಞೂ, ಅವರು ಕಲಿತು ಈ ಕಾಮನ ಹಬ್ಬದಲ್ಲಿ ಜಯಂತಿನ ಸೋಲಿಸಿ ಬಹುಮಾನ ಪಡಿತಾರೆ ಎಂದಳು ಚಂದಿ ಹೆಮ್ಮೆಯಿಂದ. ಈಜು ಕಲಿಸುವವರು ಯಾರು? ನಾನೇ ಎಂದು ಚಂದಿ ಉತ್ಸಾಹದಿಂದ ಹೇಳಿದಳು. ಓಹೋ, ಒಳ್ಳೆಯದೇ ಆಯ್ತು ಬಿಡು. ನೀನು ಒಬ್ಬರಿಗೆ ಗುರುವೇ ಆದೆ ಅಲ್ಲ, ಅದೇ ಆಶ್ಚರ್ಯ. ಶೀಲಾ ಕಣ್ಣರಳಿಸಿ ನುಡಿದಳು. ಕುಮುದ, ಚಂದಿಯಾದರೂ ತನ್ನ ಪರವಾಗಿದ್ದಾಳಲ್ಲ ಎಂದು ತೃಪ್ತಿ ಪಡೆದುಕೊಂಡಳು. ಕುಮುದಿನಿ ತಿಂಡಿಗೆ ಬರೋಲ್ವೇ? ಹೇಳೋದು ಮರೆತೆ. ಶಾಮು ನಿಮಗೆ ಎರಡು ಬಾರಿ ಹೇಳಿ ಕಳುಹಿಸಿದ್ದ. ಬರ್ತೀನಿ ನಡೀರಿ, ಈಗಲೇ ಬಂದುಬಿಟ್ಟೆ ಎಂದಳು. ಕುಮು ಶಾಮುವನ್ನು ಹಿಂದಿನ ರಾತ್ರಿ ನೋಡಿದ್ದೇ ಮತ್ತೆ ಅವನ ಭೇಟಿಯಾಗಿರಲಿಲ್ಲ. ನಡೀರಿ, ತಿಂಡಿ ತೆಗೆದುಕೊಳ್ಳುವಿರಂತೆ ಎಂದಳು ಶೀಲಾ. ಮತ್ತೆ ಕುಮು ಮಹಡಿಯ ಮೇಲೆ ಹತ್ತಿ ತನ್ನ ರೂಮಿಗೆ ಹೋಗಿ ನಿಲುವುಗನ್ನಡಿಯ ಮುಂದೆ ನಿಂತು ತಲೆ ಬಾಚಿಕೊಳ್ಳುತ್ತಿದ್ದಳು. ಅಡುಗೆಯವರು ತಿಂಡಿಯನ್ನು ತಂದು ಟೇಬಲ್ನ ಮೇಲಿಟ್ಟವರೇ ಅಂದರು. ತಾಯಿ, ತಿಂಡಿ ತಂದಿದ್ದೀನಿ, ತೆಗೆದುಕೊಳ್ಳಿ. ಸರಿ, ಅವರು ಹೊರಟು ಹೋದರು. ಕುಮು ಜಡೆ ಹೆಣೆದುಕೊಂಡು ಮುಖಕ್ಕೆ ತೆಳುವಾಗಿ ಸ್ನೋ ಪೌಡರ್ ಲೇಪಿಸಿಕೊಂಡಳು. ಹಣೆಗೆ ದುಂಡಗೆ ಕುಂಕುಮ ಇಟ್ಟುಕೊಂಡು ತಿಂಡಿಯ ಮುಂದೆ ಕುಳಿತಳು. ಬಿಸಿ ಬಿಸಿಯಾದ ಸಜ್ಜಿಗೆ, ಗೋಡಂಬಿ, ದ್ರಾಕ್ಷಿ, ಕೇಸರಿ ಹಾಕಿ ಬೆಣ್ಣೆ ಕಾಯಿಸಿದ ತುಪ್ಪದಲ್ಲಿ ತಯಾರಿಸಿದ ಸಜ್ಜಿಗೆಗೆ ಬೆಳ್ಳಿಯ ಬಟ್ಟಲಿನಲ್ಲಿ ಹಾಲು. ಕುಮು ಅದನ್ನು ಸೇರಿಸಿದಳು. ಮತ್ತೆ ಮುಂದೇನು ಎಂದುಕೊಳ್ಳುತ್ತಿರುವ ಅಷ್ಟರಲ್ಲಿಯೇ ಶೀಲಾ ಬಂದಳು. ಮಧ್ಯಾಹ್ನ ಜಯಂತಿ ಬರ್ತಾಳಂತೆ. ಹೌದೇನು? ಅವಳು ಆಶ್ಚರ್ಯದಿಂದ ತಲೆ ಎತ್ತಿದಳು. ನಿಮ್ಮನ್ನು ನೋಡಬೇಕು ಅಂತ ಅವಳಿಗೆ ಆಸೆ ಇರಬಹುದು. ಬರ್ಲಿ ಬಿಡಿ, ನೀವು ಅವಳನ್ನು ನೋಡಿದ ಹಾಗಾಗುತ್ತೆ ಎಂದಳು. ನಾನು ಅಷ್ಟು ಹೆಸರಾಂತ ವ್ಯಕ್ತಿ ಏನಲ್ವಲ್ಲ, ಆದರೂ ಹೆಂಗಸರಿಗೆ ಕುತೂಹಲ ಸಹಜ ತಾನೆ ಕುಮುದಿನಿ. ಹಾಗೇನಿಲ್ಲ ಶೀಲಾ, ದಯವಿಟ್ಟು ನನ್ನನ್ನು ಕುಮು ಎಂದೇ ಕರೆಯಿರಿ. ನನಗೆ ಈ ಬಹುವಚನದಿಂದ ಕರೆಯಿಸಿಕೊಳ್ಳುವ ನಾಚಿಕೆ, ಏಕವಚನವೇ ಸಾಕು ಎಂದಳು. ಆಗ ಅವಳಿಗೆ ಶಾಮು ಹೇಳಿ ಕಳುಹಿಸಿದ್ದು ನೆನಪಿಗೆ ಬಂತು. ಅವಳು ಅವನನ್ನು ಭೇಟಿ ಮಾಡಲು ಹೊರಟಳು. ಅವಳಿಗೆ ಎದುರಾದ ಚಂದಿ ಅವಳನ್ನು ನೋಡಿದೊಡನೆ ಹೀಗೆಂದಳು. ತಾಯಿ, ಸಾಹೇಬ್ರು ರೇಗಿದ್ದಾರೆ, ಎಷ್ಟು ಸಲ ಹೇಳಿ ಕಳುಹಿಸಿದ್ರೂ ಬರಲಿಲ್ಲ ಅಂತ. ಬರ್ತಾ ಇದ್ದೀನಲ್ಲ ಎಂದಳು ಕುಮು. ಆದರೂ ಅವಳ ಎದೆ ಮಾತ್ರ ಢವಢವ ಹೊಡೆದುಕೊಳ್ಳುತ್ತಿತ್ತು. ಶಾಮುವಿನ ರೌದ್ರಾವತಾರ ಹೇಗಿರುತ್ತದೆಯೋ ಎಂದು ಅಂಜುತ್ತಲೇ ಹೊರಟಳು. ಶಾಮು ತನ್ನ ಆಫೀಸ್ ರೂಮಿನೊಳಗೆ ಅತ್ತಲಿಂದ ಇತ್ತ ಶತಪಥ ಹಾಕುತ್ತಲಿದ್ದ. ತಾಳ್ಮೆಗೆಟ್ಟಿದ್ದ ಅವನ ಮುಖವನ್ನು ಯಾರು ನೋಡಿದರೂ ಗಾಬರಿಗೊಳ್ಳುವಂತಿತ್ತು. ಕುಮು ಹುಲಿಯ ಮುಂದೆ ಬಂದು ನಿಂತ ಹಲ್ಲಿಯಂತೆ ಬೆದರುತ್ತಲೇ ನಿಂತಳು. ಚಂದಿ ಅವಳನ್ನು ಅಲ್ಲಿ ಬಿಟ್ಟು ತಿರುಗಿಯೂ ನೋಡದೆ ಹೊರಟು ಬಿಟ್ಟಳು ಅಲ್ಲಿಂದ. ಕುಮು ಎರಡು ಮೂರು ಬಾರಿ ಹೇಳಿ ಕಳುಹಿಸಿದ್ದೆ, ನೀನಿರಲಿಲ್ಲ? ಅಸಹನೆಯಿಂದ ತನ್ನ ದಟ್ಟವಾದ ಹುಬ್ಬನ್ನು ಎತ್ತಿ ನುಡಿದ ಶಾಮು. ನಾನು ಈಜುಕೊಳಕ್ಕೆ ಹೋಗಿದ್ದೆ. ಶಾಮು, ನೀನು ನೀನಾ ಈಜುಕೊಳಕ್ಕೆ ಹೋಗಿದ್ದು ಯಾಕೆ? ಈಜು ಕಲಿಯೋಕೆ. ಒಳ್ಳೆಯ ಯೋಚನೆ. ಮಾಡಬೇಕಾಗಿರುವುದಾದ್ರೂ ಏನಿದೆ? ಈ ಬಾರಿ ಕಾಮನ ಹಬ್ಬದಲ್ಲಿ ಜಯಂತಿಯನ್ನು ಸೋಲಿಸಬೇಕು ಅಂತ. ಕುಮು ಅವನಿಗೆ ಹೆದರುತ್ತಿದ್ದರೂ ಅವನೆದುರಿಗೆ ನಿಂತರೆ ಒಂದು ಬಗೆಯ ಹುಚ್ಚು ಧೈರ್ಯದಿಂದ ಮಾತನಾಡುತ್ತಿದ್ದಳು.
ಅವಳತ್ತ ಚಕಿತನಾಗಿ ನೋಡಿದ ಶಾಮು, ಓಹೋ, ಪೂರ್ಣಿಮಾದಲ್ಲಿ ಈ ಧೈರ್ಯ ಈವರೆಗೂ ಯಾರಿಗೂ ಇರಲಿಲ್ಲ. ಅವರೆಲ್ಲ ಅನ್ನಕ್ಕೆ ಕೈ ಒಡ್ಡಿ ನಿಂತವರು. ಆದರೆ ನಾನು ಹಾಗಲ್ಲ. ಅಂದ್ರೆ ನಿನ್ನಿಂದ ಇಲ್ಲಿ ಯಾವ ಕೆಲಸವನ್ನು ನಾವು ತೆಗೆದುಕೊಂಡು ಅನ್ನ ಹಾಕುತ್ತಿಲ್ಲ ಅಂತಲೇ? ಇಷ್ಟು ಮಾತ್ರ ತಿಳಿದುಕೋ, ಇಲ್ಲಿರೋ ಎಲ್ಲರಂತೆ ನೀನು ಒಬ್ಬಳು ಎಂದನು ಅವನು ಗರ್ವದಿಂದ. ಅವಳಿಗೆ ಅವಮಾನವಾದಂತಾಯಿತು. ತಕ್ಷಣ ಅವಳೆಂದಳು, ಯಾಕೆ ನನಗೆ ಯಾವ ಕೆಲಸವೂ ಬಾರದೆಂದು ಹೀಯಾಳಿಸುತ್ತಿದ್ದೀರಾ? ಹಾಗೊಂದು ವೇಳೆ ನೀವು ಹೀಗೆ ತಿಳಿದಿದ್ದರೆ ಅದು ನಿಮ್ಮ ತಪ್ಪು. ಟೀ ಎಸ್ಟೇಟಿನ ದಿನದಲ್ಲಿ ನಾನು ದುಡಿದರೆ ನನಗೆ ಅನ್ನ ಹಾಕಲಾರಿರಾ? ಅಬ್ಬಾ, ನನ್ನ ಎದುರಿಗೆ ಈ ಮಾತನಾಡಲು ಎಷ್ಟು ಧೈರ್ಯ ಇವಳಿಗೆ ಎಂದುಕೊಂಡ ಅವನು. ನೀವು ಕಾಲಕ್ಕೆ ಇಷ್ಟೊಂದು ಬೆಲೆ ಕೊಡುತ್ತೀರಿ ಅಂತ ನನಗೆ ತಿಳಿದಿದ್ದರೆ ಅದರ ರೀತಿ ನೀತಿಯೇ ಬೇರೆ ಆಗುತ್ತಿತ್ತು. ಇನ್ನು ಮುಂದೆ ನಿಮ್ಮನ್ನು ಭೇಟಿ ಮಾಡಬೇಕಾದ್ರೆ ಟೈಮ್ ಟೇಬಲ್ ಹಾಕಿ ಕೊಟ್ಬಿಡಿ ಎಂದಳು. ಮಗುವಿನಂತೆ ಮಾತನಾಡಬೇಡ ಕುಮು, ಅದಕ್ಕೂ ಸಹ ಒಂದು ಮಿತಿ ಇದೆ. ಇಲ್ಲಿ ಕೆಲಸ ಅಪೇಕ್ಷಿಸುವ ಹಾಗಿದ್ರೆ ನಿನಗೂ ಇಲ್ಲಿ ಕೆಲಸ ಕೊಡಬಲ್ಲೆ. ಆ ಕೆಲಸಕ್ಕೆ ಸರಿಯಾಗಿ ಊಟ ಬಟ್ಟೆ ಕೊಟ್ಟಂತಾಗುತ್ತದೆ ತಾನೇ? ಯಾವ ಕೆಲಸ? ಶೀಲಂಗೆ ಸರಿಯಾದ ಸ್ನೇಹಿತರೇ ಇಲ್ಲ. ಅವಳಿಗೆ ಸಂಗಾತಿಯಾಗಿ ಅವಳ ಸ್ನೇಹ ಸಂಪಾದಿಸು. ಅವಳು ಸಂತೋಷವಾಗಿರುವಂತೆ ನೋಡ್ಕೋ, ಅಷ್ಟು ಸಾಕು ಎಂದನು. ಸ್ನೇಹಿತರೆ, ಈ ಒಂದು ಕಾದಂಬರಿ ತಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಧನ್ಯವಾದಗಳು, ನಮಸ್ಕಾರ.